ಇವತ್ತು ಮುತ್ತಿನ ಬಬಲಾದಿನ ಈ ವೇದಿಕೆ ಮುಖಾಂತರ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಲಿಂಗೈಕ್ಯ ಪರಮ ಪೂಜ್ಯಗಳಾದಂಥ ಗುರು ಚನ್ನವೀರ ಶಿವಯೋಗಿಗಳಪ್ಪವರ ಪಾದಗಳಲ್ಲಿ ಕೂಡ ನಾನು ನಮಸ್ಕರಿಸಿ, ಮುತ್ತಿನ ಬಬಲಾದ ಯಳಸಂಗಿ ಮತ್ತು ಭವಾನಿ ನಗರದ ಕಲಬುರಗಿ ಅಪ್ಪವರ ನೇತೃತ್ವದಲ್ಲಿ ಶ್ರೀ ಗುರುಪಾದಲಿಂಗ ಮಹಾಶಿವಗಳ ಅಪ್ಪವರ ಪಾದಗಳಲ್ಲಿ ಕೂಡ ನಾನು ನಮಸ್ಕರಿಸಿ, ವಿರಕ್ತ ಮಠ ಆಳಂದಿನ ಇನ್ನು ಬ್ರಹ್ಮ ಪೂಜ್ಯಗಳಾದಂಥ ಸಿದ್ದೇಶ್ವರ ಶಿವಾಚಾರ್ಯರ ಅಪ್ಪವರ ಪಾದಗಳಲ್ಲಿ ಕೂಡ ನಾನು ನಮಸ್ಕರಿಸಿ, ಎರಡನೇ ಪರಮ ಪೂಜ್ಯಗಳಾದಂಥ ಶಿವಪ್ರಸಾದ ದೇವರ ಅಪ್ಪವರ ಪಾದಗಳಲ್ಲಿ ಕೂಡ ನಾನು ನಮಸ್ಕರಿಸಿ, ಈಗ ತಾನೇ ಮಾತಾಡಿ ಹೊರಡಿರುವವರು ಹಿರಿಯರು ಮಾಜಿ ಸಚಿವರಾದಂಥ ರೇವಣಿ ಬೆಳಂಗಿ ಸಾಹೇಬರೇ, DCC ಬ್ಯಾಂಕಿನ ನಿರ್ದೇಶಕರು ಹಿರಿಯರು ಸೋದರಂತ ಶರಣಬಸಪ್ಪ ಪಾಟೀಲ್ ಅಷ್ಟಿಗೆ ಅಣ್ಣವರೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ನನ್ನ ಸೋದರಿ ಅಂತ ಶ್ರೀ ಪಾರ್ವತಿ ಜಗನ್ನಾಥ್ ಹುಳ್ಕರ್ ಅವರೇ, ಇನ್ನೊಂದು ಬಿಜೆಪಿ ಮುಖಂಡರು ಮಹಾನಗರ ಪಾಲಿಕೆ ಸದಸ್ಯರು ಸೋದರಂತ ಬಸವರಾಜ್ ಮುನ್ನಳ್ಳಿ ಅಣ್ಣವರೇ, ಈಗ ತಾನೇ ಮಾತಾಡಿರುವ ಕಾಂಗ್ರೆಸ್ಸಿನ ಮುಖಂಡರು ಸೋದಂತ ಗುರುರಾಜ್ ಮಾಟ್ರು ಅವರೇ, ಮಾಜಿ ಮಂಡಲಿನ ಅಧ್ಯಕ್ಷರು ಸೋದಂತ ಸಂಗನಗೌಡ ಪಾಟೀಲ್ ಅಣ್ಣವರೇ, ಇನ್ನೊಂದು ಸೋದಂತ ಮೇರಾಜ್ ಪಟೇಲ್ ಅಣ್ಣವರೇ, ಇನ್ನೊಂದು ಸೋದಂತ ಮಲ್ಲಿಕಾರ್ಜುನ್ ಮರ್ತೂರ್ ಅಣ್ಣವರೇ, ನಮ್ಮ ಮಂಡಲಿನ ಮಾಜಿ ಅಧ್ಯಕ್ಷರಂತ ಸಂಗಮೇಶ್ ವಾಲಿ ಅಣ್ಣವರೇ, ಶಿವಕುಮಾರ್ ಬಸರ್ ಅಣ್ಣವರೇ, ಶರಣಬಸಪ್ಪ ಪೂಜಾರಿ ಕಣ್ಣೂರ್ ಅಣ್ಣವರೇ, ಇನ್ನೊಂದು ಪಕ್ಷ ಹಿರಿಯರು ಸೋದಂತ ಶ್ರೀಮಂತ ದಳಪತಿ ಅಣ್ಣವರೇ, ಶರಣಬಸಪ್ಪ ಪಾಟೀಲ್ ಜವಳಗ ಅವರೇ, ಗುರುಶಾಂತ್ ಹೋಗಿ ಸುಲ್ತಾನ್ಪುರ್ ಅವರೇ, ಸುಭಾಷ್ ಹೋಗಿ ಸುಲ್ತಾನ್ಪುರ್ ಅವರೇ, ಶಾಂತಕುಮಾರ್ ದುದ್ರಿ ಅಣ್ಣವರೇ, ರಣಸಿದ್ದಪ್ಪಣ್ಣ ಹುಡುಗಿ ಅಣ್ಣವರೇ, ಸಿದ್ದರಾಮಪ್ಪ ಹುಲಿ ಅಣ್ಣವರೇ, ಪೊಲೀಸ್ ಅಧಿಕಾರಿ ಸುಂತ ಆಶಾ ರಾಠೋಡ್ ಅವರೇ, ಆನಂದ್ ಕಣಸೂರ್ ಅವರೇ ಮತ್ತು ವೇದಿಕೆ ಮೇಲಿದ್ದಂಥ ಎಲ್ಲ ನನ್ನ ಹಿರಿಯರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಅನೇಕ ನನ್ನ ತಾಯಂದಿರಾಗಿರ್ಬೋದು, ಸೋದರ ಮತ್ತು ಸೋದರಿಯರು ಎಲ್ಲರಿಗೂ ಕೂಡ ಸಂಕ್ರಮಣದ ಶುಭಾಶಯಗಳನ್ನು ಇವತ್ತು ಹೇಳುತ್ತಾ, ಇವತ್ತು ಪರಮ ಪೂಜ್ಯ ಗುರುಗಳ ನೇತೃತ್ವದಲ್ಲಿ, ಗುರುಪಾದಲಿಂಗ ಶಿವಯೋಗಿಗಳ ಅಪ್ಪರ ನೇತೃತ್ವದಲ್ಲಿ ಅನೇಕ ವರ್ಷಗಳಂತೆ ಈ ವರ್ಷ ನಡೀತಕ್ಕಂಥ ಕಾರ್ಯಕ್ರಮಗಳಲ್ಲಿ ನನಗನ್ನಿಸ್ತದೆ, ಒಂದು ವರ್ಷ ಎಷ್ಟು ಕಾರ್ಯಕ್ರಮ ನಡೀತಾವ ಅಂತಕ್ಕಂಥದ್ದೇ ಗೊತ್ತಿಲ್ಲ. ಅಷ್ಟು ಕಾರ್ಯಕ್ರಮಗಳಲ್ಲಿ ಇವತ್ತು ಕೂಡ ಸತತವಾಗಿ ನಡೀತಕ್ಕಂಥ ಕಾರ್ಯಕ್ರಮ ಇವತ್ತು ಗುರುಪಾದಲಿಂಗಪ್ಪವರ ನೇತೃತ್ವದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳು.